Hi guys, welcome back to my channel. ಇದು ನನ್ನ Sunday Mini Vlog. ಈ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆಯಲ್ಲಿ ತಿಂಡಿ ಕಿಚಡಿ. ಕಿಚಡಿಗೆ ಫಸ್ಟು ನಾನು ಮೆಂತ್ಯ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನು ಚೆನ್ನಾಗಿ ಹುರಿದು ಪುಡಿ ಮಾಡ್ತಾಯಿದ್ದೀನಿ. ಕಿಚಡಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಮೆಂತ್ಯ ಜೀರಿಗೆ ಪುಡಿ. ಮೊದಲಿಗೆ ಇಲ್ಲಿ ಸ್ಟವ್ ಮೇಲೆ ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕಿದ್ದೀನಿ. ಅದಕ್ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಸೇರಿಸಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗಿದು ಗೋಲ್ಡನ್ ಬ್ರೌನ್ ಆಗಿದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರ ಪುಡಿ, ಜೊತೆಗೆ ಮೆಂತೆ ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಫೈನಲಿ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ. ಇದು ಎರಡು ವಿಷಲ್ ಸಾಕು. ಮೊದಲೇ ಹೇಳ್ದಂಗೆ ನಮ್ಮನೇಲಿ ಫಸ್ಟು ತಿಂಡಿ ಆಗೋದು ಗುಂಡಂದೆ. ನಮ್ಮ ತಿಂಡಿ ಆದಮೇಲೆ ಯಾಕೋ ಕಾಫಿ ಕುಡಿಬೇಕು ಅನಿಸ್ತು. ಯೂಶ್ವಲಿ ನಾವು ಕಾಫಿ ಕುಡಿಯಲ್ಲ, ಸೊ ಇವತ್ತು ಅನಿಸ್ತು ಒನ್ ಬೈ ಟು ಕಾಫಿ ಮಾಡ್ಕೊಂಡು ಕುಡಿದ್ವಿ. ಅದಾದಮೇಲೆ ನಮ್ಮ ಗುಂಡ ಮಲ್ಕೊಂಡ. ಮಧ್ಯಾಹ್ನದ ಕೆಲಸ ಮುಗಿಸಿ ನಾವು ಮಾಲಿಗೆ ಹೋದ್ವಿ. ಈ ಮಾಲ್ ಎಷ್ಟು ದೊಡ್ಡದಾಗಿದೆ ಅಂದರೆ ನಾಲ್ಕು ಫ್ಲೋರ್ ಇದೆ. ಒಂದೊಂದು ಫ್ಲೋರಲ್ಲೂ ಹತ್ತಿಪ್ಪತ್ತು ಶಾಪ್ಗಳಿದೆ. ನಮಗಂತೂ ನೋಡಿನೇ ಸಾಕಾಗೋಯ್ತು. ಅಲ್ಲಿ ಬಿಟ್ಟ ತಕ್ಷಣ ನಮ್ಮ ಗುಂಡ ಓಡ್ಬಿಟ್ಟ. ಅಲ್ಲಿ ಎಲ್ಲ ಶಾಪ್ಗಳು ಓಪನ್ ಇದ್ದಿದ್ದರಿಂದ ಎಲ್ಲಿ ಒಳಗಡೆ ಹೋಗಿ ಏನಾರು ಎತ್ತಾಕಿ ದಂಡ ಕಟ್ಟೋ ಥರ ಮಾಡ್ತಾನೋ ಅಂತ ಹೋಗಿ ಹಿಡ್ಕೊಂಡ್ವಿ. ಅವ್ನು ಹಿಡಿಯೋದೇ ಸಾಕಾಗೋಯ್ತು ನಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು ಕೂಡ ಇದು. ನಾವು ಈ ಮಾಲ್ಗೆ ಫಸ್ಟ್ ಟೈಮು ಹೋಗಿದ್ದು. ತುಂಬ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗೂ ಇದೆ ಮಾಲು. ಅಲ್ಲೆಲ್ಲ ಹಾಗೆ ಸುತ್ತಾಡಿಕೊಂಡು ಬಿಸಿಲಲ್ಲಿ ಹೋಗಿದ್ದ ಕಾರಣ ನಮಗೆ ಏನಾದರೂ ತಣ್ಣಗೆ ಕುಡಿಬೇಕು ಅನಿಸ್ತು. ತಣ್ಣಗೆ ಕುಡಿಬೇಕು ಅಂದ್ಕೊಂಡ ತಕ್ಷಣ ನಮಗೆ ಜ್ಯೂಸ್ ಸೆಂಟರ್ ಸಿಕ್ತು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ಅದನ್ನು ನೋಡಿದ್ರೆ ಸಾಕು, ನಾವು ಜ್ಯೂಸ್ ತೊಗೊಂಡು ಕುಡಿಯೋಣ ಅನ್ನಿಸ್ತಿತ್ತು. ಫ್ಲೇವರ್ಸ್ ಫ್ಲೇವರ್ಸ್ ಐಸ್ ಕ್ರೀಮ್ಗಳಿತ್ತು. ನಾವು ಒಂದು ಮಿಲ್ಕ್ ಶೇಕ್ ತೊಗೊಂಡ್ವಿ, ಬೈಟು ಮಾಡ್ಕೊಂಡ್ವಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಡೋನಟ್ ಹೌಸಿಗೆ. ಅದು ನೋಡೋಕ್ಕೇ ತುಂಬ ಖುಷಿ ಆಗ್ತಿತ್ತು, ತೊಗೊಂಡು ತಿನ್ಬಿಡೋಣ ಅನಿಸ್ತಿತ್ತು. ಬಟ್ ಏನಂದರೆ ನಾವು ಮನೇಲೇ ಊಟ ಮಾಡ್ಕೊಂಡು ಹೋಗಿದ್ದ ಕಾರಣ ಅದೇನೂ ತಿನ್ನೋಕ್ಕಾಗಲಿಲ್ಲ. ಡೋನಟ್ ಹೌಸ್ನ ಮುಗಿಸ್ಕೊಂಡು ನಾವು ಬಂದಿದ್ದು ಪ್ಲೇ ಏರಿಯಾಗೆ. ಪ್ಲೇ ಏರಿಯಾನಲ್ಲಿ ಎಲ್ಲ ಚೆನ್ನಾಗಿತ್ತು, ತುಂಬ ವೆರೈಟಿ ವೆರೈಟಿ ಗೇಮ್ಗಳಿತ್ತು. ಬಟ್ ಇವನು ಚಿಕ್ಕವನಾದ ಕಾರಣ ಎಲ್ಲ ಗೇಮಲ್ಲೂ ಇವನ್ನ ಕೂರ್ಸೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಬಂದು ನಾವು ಕುದುರೆ ಮೇಲೆ ಕೂರಿಸಿದ್ವಿ. ತುಂಬ ಚೆನ್ನಾಗಿ ಆಟ ಆಡ್ದ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಕೂಡ. ಅವನ ಜೊತೆಗೆ ನಾನು ಕೂಡ ಎಂಜಾಯ್ ಮಾಡಿದೆ. ಮಕ್ಳ ಜೊತೆ ಆಟ ಆಡ್ತಾಯಿದ್ರೆ ನಾವು ಮಕ್ಕಳಾಗೇ ಬಿಡ್ತೀವಿ. ಮಾಲಿಗೆ ಹೋದ್ಮೇಲೆ, ಆಟ ಆಡಿದ್ಮೇಲೆ, ಸುತ್ತಾಡಿದ ಮೇಲೆ ಒಂದು ಮೂವಿ ನೋಡ್ದಿದ್ರೆ ಹೇಗೆ ಅಲ್ವಾ? ಅದಕ್ಕಾಗಿ ನಾವಿಲ್ಲಿ ಮೊದಲೇ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಮೂವಿ ನೋಡೋಣ ಅಂತ ಒಳಗಡೆ ಬಂದ್ವಿ. ಎಷ್ಟು ಕ್ಲೀನಾಗಿತ್ತು ಅಂದರೆ ಅಲ್ಲೇ ಹಾಸ್ಕೊಂಡು ಮಲ್ಕೊಬಿಡೋಣ ಅನ್ನೋ ಅಷ್ಟು ಕ್ಲೀನಾಗಿತ್ತು, ತುಂಬ ಚೆನ್ನಾಗಿತ್ತು.
ಓ ಟು ಅನ್ನೋ ಮೂವಿನ ನೋಡಿದ್ವಿ, ಸಸ್ಪೆನ್ಸ್ ಮೂವಿ. ನನ್ನ ಮಗ ಅಂತೂ ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇದ್ದ. ಏನು ಅರ್ಥ ಆಯಿತೋ ನನಗಂತೂ ಗೊತ್ತಿಲ್ಲ. ಇದೇ ಥರ ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.